ಈಗ ಸಂಚಿಕೆ 3 ನೋಡ್ಕೊಂಡು ಬರುವ ಅತಿ ಮುಖ್ಯವಾದ ಪ್ರಶ್ನೆ, 25-26 ಸಾಲಿನ ಮಾದರಿ ಪ್ರಶ್ನೋತ್ತರ ಪತ್ರಿಕೆ. 1857ರ ದಂಗೆ ವಿಫಲತೆಗೆ ಕಾರಣಗಳನ್ನು ವಿವರಿಸಿ. ದಂಗೆ ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ಈ ದಂಗೆ ದೇಶದ ಬಿಡುಗಡೆಗಾಗಿ ಪಡೆಯಲಿಲ್ಲ. ರಾಜ ಮತ್ತು ಜಮೀನ್ದಾರರ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗಾಗಿ ಈ ದಂಗೆ ನಡೆಯಿತು. ಬ್ರಿಟಿಷ್ ಸೈನಿಕರಲ್ಲಿ ಒಗ್ಗಟ್ಟು ಇತ್ತು, ಆದರೆ ಭಾರತ ಸೈನಿಕರಲ್ಲಿ ಭಿನ್ನತೆ ಇತ್ತು. ಭಾರತೀಯರಿಗೆ ಮಾರ್ಗದರ್ಶಕರ ಮಾರ್ಗದರ್ಶನ ಮತ್ತು ಸಂಘಟನೆಯ ಕೊರತೆ ಇತ್ತು. ಭಾರತೀಯರಲ್ಲಿ ಯುದ್ಧತಂತ್ರ, ಸೈನಿಕ ಮಹಾಪರಿಣಿತಿ, ಸೂಕ್ತ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು. ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಸಿಪಾಯಿಗಳ ಲೂಟಿ, ದರೋಡೆ, ಅವರು ಜನರ ವಿಶ್ವಾಸವನ್ನು ಕಳೆದುಕೊಂಡರು. ಈ 31ನೇ ಪ್ರಶ್ನೆ, ಭಾರತ ಸರ್ಕಾರವು ಭಯೋತ್ಪಾದನೆಯ ಸವಾಲನ್ನು ಹೇಗೆ ನಿಗ್ರಹಿಸುತ್ತಿದೆ? ಭಾರತ ತನ್ನಲ್ಲಿ ಮತ್ತು ಅನ್ಯರ ನೆಲದಲ್ಲಿ ಪಡೆಯುವ ಭಯೋತ್ಪಾದನೆಯನ್ನು ತೀವ್ರವಾಗಿ ವಿರೋಧಿಸುತ್ತಾ ವಿರೋಧಿಸುತ್ತಾ ಬಂದಿದೆ. ರಾಷ್ಟ್ರೀಯ ತನಿಖಾ ದಳ SIA ಸ್ಥಾಪಿಸಲಾಗಿದೆ. ಇಂಟೆಲಿಜೆನ್ಸ್ ಬ್ಯೂರೋ IB ಸಂಸ್ಥೆಯ ಸ್ಥಾಪನೆ. ಸಂಶೋಧನೆ ಮತ್ತು ವಿಶ್ಲೇಷಣಾ ಘಟಕ ರಾ ಸ್ಥಾಪನೆ. ರಾಜ್ಯ ಸರ್ಕಾರಗಳ ಭಯೋತ್ಪಾದಕ ನಿಗ್ರಹ ATS ರಚನೆ ಮಾಡಿದೆ. ಗುಪ್ತಚರ ವ್ಯವಸ್ಥೆಗಳ ಬಲವರ್ಧನೆ. ಭಯೋತ್ಪಾದಕರಿಗೆ ಹಣಕಾಸು ವರ್ಗಾವಣೆಯನ್ನು ತಡೆಯಲು ಹಣಕಾಸು ಗುಪ್ತಚರ ಘಟಕದ ಸ್ಥಾಪನೆ. ಈಗ ಸಂಘಟಿತ ವಲಯದ ಕೆಲಸಗಾರರು ಮತ್ತು ಅಸಂಘಟಿತ ವಲಯದ ಕೆಲಸಗಾರರ ನಡುವಿನ ವ್ಯತ್ಯಾಸ ವಿವರಿಸಿ. ಈಗ ಸಂಘಟಿತ ಕೆಲಸ ನೋಡ್ಕೊಂಡು ಬರುವ ಪರೀಕ್ಷೆಗೆ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಕೇಳ್ತಾ ಬರ್ತಾ ಇರ್ತಾರೆ, ನಾವು ಹೇಳ್ತಾ ಬರ್ತಾ ಇರ್ತೀವಿ, ಅದನ್ನು ಮರ್ತು ಬಿಡ್ತೀರಿ. ಮರಿಬೇಡಿ, ಮರ್ತರೆ ಹೋಯ್ತು, ಮರೆಯುವ ಹಾಗಿಲ್ಲ. ಜ್ಞಾನ ಪಕ್ವವಾಗ್ತಾ ಬರಬೇಕು. ಕಾನೂನು ಕಾಯ್ದೆಗೆ ಬದ್ಧವಾಗಿ ಕೆಲಸ ಮಾಡುವವರು ಸಂಘಟಿತ ಕೆಲಸಗಾರರು. ಅಧಿಕಾರ ಏಣಿ ಶ್ರೇಣಿ ವ್ಯವಸ್ಥೆ ಇರುತ್ತದೆ. ವಿಶೇಷ ಪರಿಣಿತಿ, ತರಬೇತಿ, ಪ್ರತಿಭೆ, ಅನುಭವ, ಶೈಕ್ಷಣಿಕ ಅರ್ಹತೆ ಇರುತ್ತದೆ. ನಿಗದಿತ ವೇತನ, ಭತ್ಯೆ, ವಿರಾಮ ವೇತನ, ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯಗಳಿರ್ತವೆ. ಶಾಲೆಗಳು, ಆಸ್ಪತ್ರೆಗಳು, ಕೈಗಾರಿಕೆಗಳು, ಬ್ಯಾಂಕ್ಗಳು, ವಿಮಾ ಕಂಪನಿಗಳು, ಸೈನ್ಯ ಮುಂತಾದೆಡೆ ಕಾರ್ಯನಿರ್ವಹಿಸುತ್ತಾರೆ. ಉದ್ಯೋಗಪತಿಗಳಿಂದ ಹೆಚ್ಚು ಶೋಷಣೆ ಇರುವುದಿಲ್ಲ. ಉದ್ಯೋಗಪತಿಗಳಿಂದ ಹೆಚ್ಚು ಶೋಷಣೆ ಇರುವುದಿಲ್ಲ. ಇವರಿಗೆ ಸಾಮಾಜಿಕ ಭದ್ರತೆ ಇದೆ. ಸರ್ಕಾರದ ನೋಂದಣಿ ಆಗುತ್ತದೆ. ಈಗ ಅಸಂಘಟಿತ ಕೆಲಸಗಾರರು ಕಾನೂನು ಕಾಯ್ದೆಗೆ ಒಳಪಡುವುದಿಲ್ಲ.
ಅಧಿಕಾರ ಏಣಿ ಶ್ರೇಣಿ ವ್ಯವಸ್ಥೆ ಇರುವುದಿಲ್ಲ. ಅರ್ಹತೆಗಳ ಅವಶ್ಯಕತೆ ಇರುವುದಿಲ್ಲ. ಇವರಿಗೆ ಯಾವುದೇ ವೇತನದ ಭತ್ಯೆಗಳ ಸೌಲಭ್ಯ ಇರುವುದಿಲ್ಲ. ದಿನಗೂಲಿ ನೌಕರರು, ಮನೆ ಕೆಲಸದವರು, ಕೃಷಿ ಕಾರ್ಮಿಕರು, ಕೂಲಿಕಾರರು, ಬೀದಿ ಬದಿಯ ವ್ಯಾಪಾರಿಗಳಾಗಿರುತ್ತಾರೆ. ಉದ್ಯೋಗಪತಿಗಳಿಂದ ಹಲವಾರು ರೀತಿಯ ಶೋಷಣೆಗೆ ಒಳಗಾಗುವವರು. ಇವರಿಗೆ ಸಾಮಾಜಿಕ ಭದ್ರತೆ ಇಲ್ಲ. ಸರ್ಕಾರದ ನೋಂದಣಿ ಅಗತ್ಯ ಇಲ್ಲ. ಪ್ರಶ್ನೆ 33, ಭೂಕುಸಿತಕ್ಕೆ ಕಾರಣಗಳಾವುವು? ಮುಖ್ಯವಾದ ಪ್ರಶ್ನೆ. ಪರ್ವತ ಮತ್ತು ಸಮುದ್ರ ತೀರಗಳಲ್ಲಿ ಕ್ರಮವಾಗಿ ಹರಿಯುವ ನೀರು ಹಾಗೂ ಅಲೆಗಳು ಭೂಮಿಯನ್ನು ತೊರೆದು ಇಳಿಜಾರು ನಿರ್ಮಿಸಿ ಭೂಕುಸಿತ ಉಂಟು ಮಾಡುತ್ತವೆ. ಕಡಿದಾದ ಪರ್ವತ ವಲಯಗಳಲ್ಲಿ ರಸ್ತೆ, ರೈಲು ಮಾರ್ಗ, ಕಾಲುವೆ ನಿರ್ಮಿಸಿದಾಗ ಇಳಿಜಾರು ಮತ್ತಷ್ಟು ಕಡಿದಾಗಿ ಭೂಕುಸಿತ ಒಳಗಾಗುತ್ತದೆ. ಗಣಿಗಾರಿಕೆಯಿಂದ ಭೂಕುಸಿತಗಳುಂಟಾಗುತ್ತವೆ. ಅರಣ್ಯ ನಾಶದಿಂದ ಮತ್ತು ಕಡಿದಾದ ಇಳಿಜಾರನ್ನು ಆಳವಾಗಿ ಉಳುಮೆ ಮಾಡುವುದರಿಂದ ಭೂಕುಸಿತವಾಗುತ್ತದೆ. ಕೊನೆಯ ಸತಿ ಬಂದಿದ್ದೇವೆ. 4 ಪ್ರಶ್ನೆ ಇರ್ತದೆ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಬುಡಕಟ್ಟು ದಂಗೆಗಳ ಪಾತ್ರವನ್ನು ವಿವರಿಸಿ. ಸರ್ಕಾರ ದಂಗೆ, ಮುಂಡಾ ಚಳವಳಿ, ಹಲಗಲಿ ಬೇಡರ ಬಂಡಾಯಗಳ ಮುಖ್ಯವಾಗಿದೆ. ಸಂತಾಲ ದಂಗೆ, ಸರ್ಕಾರ ಅಂದ್ರೆ ನಾನಾಗಲೇ ಅದಲ್ಲ, ಸಂತಾಲ ದಂಗೆ, ಮುಂಡಾ ಚಳವಳಿ, ಹಲಗಲಿ ಬೇಡರ ಬಂಡಾಯಗಳು ಮುಖ್ಯವಾಗಿದೆ. ಸಂತಾಲ ಹೋರಾಟ ಭಾರತದ ಆದ್ಯ ಹೋರಾಟವಾಗಿದೆ. ಸಂತಾಲ, ಬಂಗಾಳಿ ಮತ್ತು ಒರಿಸ್ಸಾದ ಗುಡ್ಡಗಾಡು ಜನರು ಕಾಯಂ ಜಮೀನ್ದಾರಿ ಪದ್ಧತಿಯಿಂದ ಅವರು ಭೂಮಿ ಜಮೀನ್ದಾರರ ಕೈ ಸೇರಿ ಇವರು ನಿರ್ಗತಿಕರ. ಬ್ರಿಟಿಷರ ಶೋಷಣೆಯ ವಿರುದ್ಧ ಅಸಮಾಧಾನಗೊಂಡ ಸಹಾಯ ರಹಸ್ಯ ಸಭೆ ನಡೆಸಿ ಜಮೀನ್ದಾರರು ಮತ್ತು ಮಹಾಜನರನ್ನು ಲೂಟಿ ಮಾಡಲು ನಿರ್ಧರಿಸಿದರು. ಬಾರಹತ್, ಭಾಗಲ್ಪುರ್, ರಾಜಮಹಲ್ಗಳಲ್ಲಿ ದಂಗೆ ತೀವ್ರವಾಯಿತು. ಅನೇಕ ಶತ್ರುಗಳನ್ನು ಹತ್ಯೆ ಮಾಡಿದರು. ಇದರಿಂದ ಜಮೀನ್ದಾರರು, ಲೇವಾದೇವಿಗಾರರು ಪಲಾಯನ ಮಾಡಿದರು. ಸಂತಾಲರ ದಂಗೆಯನ್ನು ಹತ್ತಿಕ್ಕಲು ಬ್ರಿಟಿಷರು ಸೈನ್ಯ ಬಳಸಿದರು. ಪ್ರಶ್ನೆ ಈಗ, ದಯಾನಂದ ಸರಸ್ವತಿಯವರ ಕೊಡುಗೆ ವಿವರಿಸಿ. ದೇಶದಾದ್ಯಂತ ಉಪನ್ಯಾಸ ನೀಡುತ್ತಾ ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲವೆಂದು ಪ್ರಚಾರ ಮಾಡಿದರು. ವೇದಗಳಿಗೆ ಹಿಂತಿರುಗಿ ಎಂದು ಶೋಷಣೆ ಮಾಡಿದರು, ಎಂದು ಘೋಷಣೆ ಮಾಡಿದರು. ಶೋಷಣೆ ಮಾಡಲಿಲ್ಲ, ಘೋಷಣೆ ಮಾಡಿದರು. ಶುದ್ಧಿ ಚಳವಳಿ ನಡೆಸಿದರು. ಸತ್ಯಾರ್ಥ ಪ್ರಕಾಶ ಗ್ರಂಥ ರಚನೆ ಮಾಡಿದರು. ಜಾತಿಯ ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಎಂದು ಪ್ರತಿಪಾದಿಸಿ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದರು.
ಅರ್ಥಹೀನ ಪದ್ಧತಿಗಳನ್ನು ಹಾಗೂ ಪುರೋಹಿತಶಾಹಿ ಅಧಿಕಾರವನ್ನು ತಿರಸ್ಕರಿಸಿದರು. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ ನೀಡಿದರು. ವಿಧವಾ ವಿವಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದರು ಹಾಗೂ ಬಹುಪತ್ನಿತ್ವ ಮತ್ತು ಬಾಲ್ಯ ವಿವಾಹಕ್ಕೆ ವಿರೋಧಿಸಿದರು. ಸ್ವರಾಜ್ಯ ಮತ್ತು ಸ್ವಧರ್ಮ ಬೋಧನೆಗಳ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆ ನೀಡಿದರು. ಭಾರತೀಯರಿಗಾಗಿ ಭಾರತ ಎಂಬ ಘೋಷಣೆಯನ್ನು ನೀಡಿದರು. ಮಣ್ಣಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳಾವವು? ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡಬದುಗಳ ನಿರ್ಮಾಣ, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು, ಚೆಕ್ ಡ್ಯಾಮ್ಗಳ ನಿರ್ಮಾಣ, ನೀರಿನ ಯೋಜಿತ ಬಳಕೆ. ಅದಕ್ಕೆ ಪರ್ಯಾಯ ಪ್ರಶ್ನೆ ಇದೆ. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ತುಂಬ ಸರಳವಾಗಿ ಚೆನ್ನಾಗಿ ಓದ್ಕೋಬೇಕು. ಕಚ್ಚಾ ವಸ್ತುಗಳ ಸರಬರಾಜು, ಸಿಕ್ಕ ಸಂಪನ್ಮೂಲಗಳ ಪೂರೈಕೆ, ಮಾರುಕಟ್ಟೆ ಸೌಲಭ್ಯ, ಸರ್ಕಾರದ ನೀತಿ ನಿಯಮಗಳು, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ಕಡಿಮೆ ದರದಲ್ಲಿ ಭೂಮಿ ದೊರೆಯುವಿಕೆ, ತಾಂತ್ರಿಕತೆ, ಸಂಚಾರ ಸೌಲಭ್ಯ, ಸೂಕ್ತ ವಾಯುಗುಣ ಇರಬೇಕಾದವು. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ. ಪ್ರಾಥಮಿಕ ಶಿಕ್ಷಣದ ಶುಲ್ಕ ರದ್ದು ಮಾಡಿದರು. ಪ್ರಾಥಮಿಕ ಶಿಕ್ಷಣದ ಶಿಕ್ಷಣ ಶುಲ್ಕ ರದ್ದು ಮಾಡಿದರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡಿದರು. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿದರು. ವಿದೇಶ ವಿದ್ಯಾಭ್ಯಾಸಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ ಮಾಡಿದರು. 1905ರಲ್ಲಿ ಟಾಟಾರವರ ಬೆಂಬಲದಿಂದ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆಯಾಯಿತು. ಬೆಳಗೊಳದ ಬಳಿ ಕಾವೇರಿ ನದಿ ಅಣೆಕಟ್ಟು ನಿರ್ಮಾಣ ಮಾಡಿದರು. ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕಾರ್ಖಾನೆ ನಿರ್ಮಾಣ. ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ ಸ್ಥಾಪನೆ. ನ್ಯಾಯ ವಿಧೇಯಕ ಸಭೆ ರಚನೆ. ಶ್ಯಾಮಶಾಸ್ತ್ರಿ, ಎಂ ಹಿರಿಯಣ್ಣ, ವಿನಯ್ ಶೇಷಣ್ಣ, ಸಾಂಬಯ್ಯ, ಟಿ ಚೌಡಯ್ಯ ಮುಂತಾದ ವಿದ್ವಾಂಸರಿಗೆ ಆಶ್ರಯದಾತರಾಗಿದ್ದರು. ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ವಿವರಿಸಿ. 4 ಅಂಕದ್ದು. ಲೋಕಪಾಲ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ರಾಜ್ಯಗಳಲ್ಲಿ ಲೋಕಾಯುಕ್ತ ಸಂಸ್ಥೆ ಸ್ಥಾಪಿಸಲಾಗಿದೆ. ಕೇಂದ್ರೀಯ ಜಾಗೃತ ದಳ ಸ್ಥಾಪಿಸಲಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ 98 ಜಾರಿಗೆ ತಂದಿದೆ. ಸರ್ಕಾರಿ ಕಚೇರಿಗಳಲ್ಲಿ CC camera ಅಳವಡಿಕೆ ಮಾಡಲಾಗಿದೆ. ಕಡತಗಳ ತ್ವರಿತ ವಿಲೇವಾರಿಗಾಗಿ ಇ ಆಫೀಸ್ ವ್ಯವಸ್ಥೆ ತರಲಾಗಿದೆ. ಸಕಾಲ, ಜನಸ್ಪಂದನ, ಜನಸೇವಕ ಯೋಜನೆಗಳ ಜಾರಿ.
ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆಯಿಡಲಾಗಿದೆ. ಪ್ರಬಲ ರಾಜಕೀಯ ಹಾಗೂ ಆಡಳಿತಾತ್ಮಕ ಇಚ್ಛಾಶಕ್ತಿ ಅಗತ್ಯ. ಸಾರ್ವಜನಿಕರ ಸಹಕಾರ ಅಗತ್ಯ. ಅತ್ಯಂತ ಕಠಿಣ ಶಿಕ್ಷಾ ವಿಧಾನ ಅಳವಡಿಕೆ ಮಾಡಲೇಬೇಕಾಗಿದೆ. ಅತಿ ವಿದ್ಯಾರ್ಥಿಗಳೇ, ಈಗ ನಾನು ಬಂದಿರೋದು ಸೆಟ್ 6ರಲ್ಲಿ ನಿಖರತೆ, ಏಕಾಗ್ರತೆ, ತದೇಕಾತ್ಮಕತೆ, ಸೃಜನಾತ್ಮಕತೆ ನಿಮ್ಮಲ್ಲಿದ್ದರೆ ಸುಲಭವಾಗಿ 5 ಅಂಕ ಪಡ್ಕೊಳ್ಬೋದು. ನಕಾಶೆ 1, ಗುರುತಿಸಿದ ಸ್ಥಳಗಳು ಒಂದು 5 ಇರ್ತವೆ. ಭೂಗೋಳದಿಂದ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೇನೆ, ಅವುಗಳು ಚೆನ್ನಾಗಿ ನಿಖರವಾಗಿ ನೋಡ್ಕೊಳ್ಳಿ. ಇಲ್ಲೇ ಬರುತ್ತೆ, ಹೀಗೆ ಬರುತ್ತೆ ಅನ್ನೋದು ನಿಮ್ಗೆ ನಿಖರವಾಗಿ ಗೊತ್ತಾಗಿರಬೇಕು. ನಿಮ್ಮ ನಿಮ್ಮ ಕ್ಲಾಸ್ಗಳು ಹೇಳ್ಕೊಟ್ಟಿರ್ತಾರೆ. ಇಂದಿರಾ ಪಾಯಿಂಟ್ 23 ಡಿಗ್ರಿಯಿಂದ 30 ಡಿಗ್ರಿ ಉತ್ತರ ಅಕ್ಷಾಂಶ, ಪಾಕ್ ಜಲಸಂಧಿ, ಬಾಕ್ರಾ ನಂಗಲ್ ಅಣೆಕಟ್ಟು, ತಾರಾಪುರ, ಮುಂಬೈ, ಕೊಚ್ಚಿ, ಪಾರ್ಟಿ, ವಿಶಾಖಪಟ್ಟಣಂ, ದುರ್ಗಾಪುರ್. ಇಷ್ಟು ಸ್ಥಳ ಕೊಟ್ಟಿದ್ದಾರೆ. ನಿಮಗೆ ಇದರಲ್ಲಿ ಯಾವುದು ಅತಿ ಸುಲಭವಾಗಿ ಗುರುತಿಸ್ಲಿಕ್ಕೆ, 5 ಸ್ಥಳಗಳು ಗುರುತಿಸ್ಲಿಕ್ಕೆ ಬರುತ್ತೋ ಗುರುತಿಸಿದ್ರೆ ಸಾಧ್ಯ. ನೋಡಿ, ಇದ್ರಲ್ಲೂ ಕೂಡ ಆಪ್ಷನ್ಸ್ ಕೊಟ್ಟಿದ್ದಾರೆ. 10 ಕೊಟ್ಟಿರ್ತಾರೆ, 5ನ್ನು ನೋಡಿ ನೀವು ಗುರುತಿಸಬೇಕು. ಚೆನ್ನಾಗಿ ಭೂಗೋಳ ವಿಷಯದಲ್ಲಿ ನಕಾಶೆ ತೆಗೆದು ನೋಡ್ಕೊಳ್ಬೇಕು. ಮೇಲಿಂದ ಮೇಲೆ ನಮ್ಗೆ ಭೂಗೋಳ, ನಮ್ಮ ಸಮಾಜ ವಿಜ್ಞಾನದಲ್ಲಿ ಅವೇ 5 ಅಂಕ ಹೆಚ್ಚು ಪ್ರಮುಖವಾಗಿರ್ತಕ್ಕಂಥದ್ದು. ಡಿಸ್ಟಿಂಕ್ಷನ್ ಬರಲಿಕ್ಕೆ, ರ್ಯಾಂಕ್ ಬರಲಿಕ್ಕೆ ಹೆಲ್ಪ್ ಮಾಡ್ತಕ್ಕಂಥದ್ದು. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿ, ಮಂತಟ್ ಮಾಡಿ. ಶುಭವಾಗಲಿ, ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.